Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ.
ಅಯ್ಯೋ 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 ಅಯ್ಯೋ.
ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಿನ್ನ ನಗ್ಸಿದ್ರು ನನ್ನ ನಗಲ್ಲ. ಸೊ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವತ್ತು ನಾನು ಡೈಲಿ ವ್ಲಾಗ್ ಏನು ಮಾಡ್ತೀಯಲ್ಲ, ಹಬ್ಬಕ್ಕೆ ಕೆಲವೊಂದಿಷ್ಟು ಸ್ಯಾರೀಸ್ ಆ್ಯಂಡ್ ಡ್ರೆಸ್ಗಳನ್ನ ತೊಗೊಂಡಿದ್ವಿ.
ಅದೇ ನೀನೇನ್ ಮಾಡು,
ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ನೀನೇನ್ ಮಾಡಿ ಟ್ರೈ ಮಾಡಿದಾರಾಗ.
ಸೊ ಹೋಲ್ಸೇಲ್ ರೇಟಲ್ಲಿ ನಾವು ತೊಗೊಂಡು ಬಂದಿರೋದು. ಸೊ ಒಂದೊಂದನ್ನು ತೋರಿಸ್ತೀನಿ ನಿಮ್ಗೆ. ಯಾವ ಸ್ಯಾರಿ ಡ್ರೆಸ್ಸು ಒಂದೇ ತೊಗೊಂಡಿರೋದು ಇವಾಗ ಸದ್ಯಕ್ಕೆ. ಯಾವ ಸ್ಯಾರಿ ಇಷ್ಟ ಆಯಿತು, ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ. ಸೊ ಇದು ಹೋಲ್ಸೇಲ್ ಪ್ರೈಸಲ್ಲೇ ತೊಗೊಂಡಿರೋದು, ಪ್ರೈಸು ಕೂಡ ಕಡಿಮೆ ಇದೆ. So first one cotton sari. ಇದಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಕೊಡ್ಬೋದು? ಸೊ ಗೆಸ್ ಮಾಡಿ, ನಾನು ಲಾಸ್ಟಲ್ಲಿ ಪ್ರೈಸ್ ಹೇಳ್ತೀನಿ. ಸೊ ಇದು ಫಸ್ಟ್ ಒಂದು ಎಲ್ಲೋ ಮತ್ತು ಗೋಲ್ಡ್ ಬಾರ್ಡರು. ನಮ್ಮ ಅಮ್ಮಂಗೆ ಕಾಟನ್ ಸ್ಯಾರಿ ಅಂದರೆ ತುಂಬ ಇಷ್ಟ. ಸೊ ಇದನ್ನ ಕಾಟನಲ್ಲೇ ತೊಗೊಂಡ್ವಿ. ಇನ್ನೆಲ್ಲ ಫ್ಯಾನ್ಸಿ ಸೀರೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಫಸ್ಟ್ ಒನ್ನು. ಇದು ಆಲ್ಮೋಸ್ಟ್ ಟ್ರೆಂಡಿಂಗಲ್ಲಿರುವಂಥದ್ದು. ಈ ಬ್ಲೌಸ್ಗೆ ಏನಂತಾರೆ? ವೆಲ್ವೆಟ್ ಬ್ಲೌಸು ಮತ್ತು ಈ ಥರ ಸಿಂಪಲ್ ಸ್ಯಾರಿ. ಇದನ್ನು ಕೂಡ ಫ್ಯಾನ್ಸಿಲೇ ತೊಗೊಂಡಿದ್ದು. ಇದಕ್ಕೂ ಕೂಡ ಗೆಸ್ ಮಾಡಿ, ಲಾಸ್ಟಲ್ಲಿ ನನ್ನ ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ. ಪ್ರೈಸು ಕೇಳಿಬಿಟ್ಟು ನಿಮಗೂ ಕೂಡ ಶಾಕ್ ಆಗುತ್ತೆ. ಹೋಲ್ಸೇಲ್ ರೇಟ್ ಅಂತ ಹೇಳ್ತಾ ಇದ್ದೀನಲ್ವ, ಸೊ ಎಷ್ಟಿರುತ್ತೆ ಏನು ಅಂದ್ಬಿಟ್ಟು ಒಂದ್ಸಲ ಗೆಸ್ ಮಾಡಿ. ಸೊ ಎರಡು ಸ್ಯಾರಿ ಆಯಿತು. ನೆಕ್ಸ್ಟು ಮೂರನೇ ಸ್ಯಾರಿ ಬಂದು ಇದು ನೋಡ್ತಾ ಇರ್ಬೋದು, ಎಷ್ಟು ಗ್ರ್ಯಾಂಡ್ ಲುಕ್ ಇದೆ ಅಂತ ಅಂದ್ಬಿಟ್ಟು. ಸ್ಯಾರಿನೂ ಫುಲ್ಲು ಗ್ರ್ಯಾಂಡಾಗಿದೆ ಆ್ಯಂಡ್ ಬ್ಲೌಸ್ ಅಂತೂ ಇನ್ನೂ ಫುಲ್ಲು ಗ್ರ್ಯಾಂಡಾಗಿದೆ.
ನಾನು ಮೊದಲು ಬರ್ತಾವ ಅವಾಗ.
ಸೊ ಇದು ಒಂದು ಸ್ಯಾರಿ, ಮೂರು ಸ್ಯಾರಿ ಆಯಿತು.
ಕತ್ಲೆ ಕುಣಿತಾರಲ್ಲ
ಹ್ಮ್.
ಇನ್ನೊಂದು ಇದೆ ಅದೇ ಥರದ್ರಲ್ಲಿ, ಬಟ್ ಕಲರ್ ಚೇಂಜು. ಇದು ಕೂಡ ಗ್ರ್ಯಾಂಡ್ ಲುಕ್ ಇದೆ.
ಅವಂಗ ಹೇಳ್ತೀರಿ ಅಕ್ಕ. ಅಲ್ಲ ಹಂಗ.
ಅವಂಗೆ ಹೇಳ್ತಂದೆ.
ಅಲ್ಲ ಅನಿತಾ, ಏನ್ ಮಾಡೋಣ ಗೊತ್ತಿವನು?
ಒಟ್ಟು ನಾಲ್ಕು ಸೀರೆನ ತಗೊಂಡ್ವಿ. ಸೊ ಲಾಸ್ಟು ಒಂದು ಡ್ರೆಸ್ ಬಂದು ನಿಧಾನ ಮತ್ತೆ
140 ಎತ್ಬಿಟ್ಟೆ. 140 ಕೆಜಿ ಇದಾವ.
ಗಂಡು.
ಈ ಥರ ನಾನು ಕ್ರಾಪ್ ಟಾಪಲ್ಲೇ
ಹ್ಮ್.
ಏನು?
ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ತಗೊಂಡೆ.
ಏನು?
ಫುಲ್ಲು ಗ್ರ್ಯಾಂಡಾಗಿದೆ ಇದು.
ಸರಿ, ಒಂದ್ ಮೂಟೆ ಸರ್ಕೊ 43.
ಆತ.
ನಂದು ಕ್ಲೀನಾಗಿ ಮುಚ್ಚ್ ಮಾಡ್ಕೊ, ಬಿಸಿಲಲ್ಲಿ ಒಣಗಿಸ್ಬಿಡ.
ಮೇಲ್ಗಡೆ ವರ್ಕ್ ಏನು ಕಾಣಿಸ್ತಾ ಇದೆ.
ಅದು
ಹ್ಮ್.
ಚಾನ್ಸ್ ನಂಗೆ ಚಾನ್ಸ್.
ಸೊ ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡ್ ಆಗಿದೆ ಅಂದ್ಬಿಟ್ಟು.
ಕಾಟನ್ ಸೀರೆ ಅಂತೀರ?
ಸೊ ಈ ಥರ ಮಿಡಿ ಬಂದಿದೆ. ಎಡ್ಜಲ್ಲೂ ಕೂಡ ಈ ಥರ ಫುಲ್ಲು ಗ್ರ್ಯಾಂಡ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ಇದು ಇಷ್ಟಪಟ್ಟೆ ತಗೊಂಡಿದ್ದೀನಿ. ಸೊ ಇದೊಂದು, ಇದಕ್ಕೆ ವೇಲ್ ಒಂದು ಕೊಟ್ಟಿದ್ದಾರೆ.
ಇದು ಈ ಕಲರ್.
ಚೆನ್ನಾಗೈತೆ ಇದು ಮೆಂತೆ ಕಲರ್.
ಸೊ ಈ ಥರ ಹಿಂದೆಗಡೆ ಪ್ಲೈನೇ ಇದೆ, ಮುಂದೆಗಡೆ ಮಾತ್ರ ಫುಲ್ಲು ವರ್ಕ್ ಇದೆ. ಸೊ ಇದು ಒಂದು ನಾನು ತಗೊಂಡೆ. ಪ್ರೈಸ್ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ? ಅರೌಂಡು ನಾನು ಇವಾಗ ಎಷ್ಟು ಸ್ಯಾರಿ ತೋರಿಸ್ದೆ ಅಷ್ಟು ಸ್ಯಾರಿನೂ ಕೂಡ ಒಂದೊಂದು ಸ್ಯಾರಿಗೆ 250 and 350. Work full work ಇತ್ತಲ್ಲ ನೋಡಿ, ಅದು 350. ಆ್ಯಂಡ್ ಇನ್ನೊಂದು ಕಾಟನ್ ಸ್ಯಾರಿ ಇತ್ತಲ್ಲ, ಅದು 250. ಆ್ಯಂಡ್ ಹೋಲ್ಸೇಲ್ ರೇಟಲ್ಲಿ ಆಗಿರೋದ್ರಿಂದ ಕ್ವಾಲಿಟಿ ವೈಸು ಕೂಡ ತುಂಬ ಚೆನ್ನಾಗಿದೆ. ಬೇರೆ ಕಡೆ ಕ್ವಾಲಿಟಿ ವೈಸ್ ಹೆಂಗೆ ಸಿಗುತ್ತೆ, ಸೊ ಅದೇ ಥರ ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಬಟ್ ಕಡಿಮೆ ಪ್ರೈಸು, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ನಾನಿದು ಅಡ್ರೆಸ್ ಬೇಕು ಅಂತಂದರೆ ನಾನು ಕಾಮೆಂಟ್ ಮಾಡಿದ್ರೆ ಅವರ ಲೊಕೇಶನನ್ನು ಶೇರ್ ಮಾಡ್ತೀನಿ. ಸೊ ಇದು ಅಂತಲ್ಲ, ತುಂಬ ವೆರೈಟೀಸ್ ಸೀರೆಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಡೈಲಿ ವೇರ್ ಸ್ಯಾರೀಸು 150ಯಿಂದನೂ ಕೂಡ ಅವ್ರ ಹತ್ರ ಸ್ಟಾರ್ಟಿಂಗ್ ಇದೆ.
Baby pink colour sari, maroon colour blouse. ಇದಕ್ಕೆ ಬಂದು 250 rupees. So blue colour ಮತ್ತು red colour combination blouse work ಇರೋದೆ. So 350 rupees. So gold colour ಮತ್ತು red colour combination sari, so ಬ್ಲೌಸ್ಗೆ work ಇದೆ, ಇದು ಕೂಡ 250 rupees. So yellow colour ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನ್ ಬಂದು ಇದು ಕಾಟನ್ ಸ್ಯಾರಿ, 350 ರುಪೀಸು. ಸೊ ನನ್ನ ಗೌನ್ ಬಂದು 1250 ರುಪೀಸು. ಇದಕ್ಕೆ ವೈಲು ಕೂಡ ಕೊಟ್ಟಿದ್ದಾರೆ.
ನಾನಿದು ಅಡ್ರೆಸ್ ಬೇಕು ಅಂತಂದರೆ ನಾನು ಕಾಮೆಂಟ್ ಮಾಡಿದ್ರೆ ಅವರ ಲೊಕೇಶನನ್ನು ಶೇರ್ ಮಾಡ್ತೀನಿ. ಸೊ ಇದು ಅಂತಲ್ಲ, ತುಂಬ ವೆರೈಟೀಸ್ ಸೀರೆಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಡೈಲಿ ವೇರ್ ಸ್ಯಾರೀಸು 150ಯಿಂದನೂ ಕೂಡ ಅವ್ರ ಹತ್ರ ಸ್ಟಾರ್ಟಿಂಗ್ ಇದೆ. ತುಂಬ ಸ್ಮೂತಾಗಿ 250, 350 ಏನಿದೆ ಅದು ಲಾಸ್ಟ್ ಬಿಲ್ ಹಾಕ್ಬೇಕಾದ್ರೆ ಇನ್ನೂ ಕೂಡ ಸ್ವಲ್ಪ ಡಿಸ್ಕೌಂಟ್ ಮಾಡಿನೇ ಕೊಟ್ಟರು ನಮಗೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಏನಾದ್ರು ಅಡ್ರೆಸ್ ಬೇಕು ಅಂತಂದರೆ ಪ್ಲೀಸ್ ಕೇಳಿ. ಸೊ ಇವತ್ತಿಂದು ವಿಡಿಯೋ ಇಷ್ಟೇ. ನಾನು ಅಂಗಡಿಲೇ ವ್ಲಾಗನ್ನು ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಲಾಸ್ಟಲ್ಲಿ ನೆನಪಾಯಿತು. ಅವ್ರಿಗೂ ಕೂಡ ನಾನು ವ್ಲಾಗ್ ಎಲ್ಲ ಮಾಡ್ತೀನಿ ಅಂತ ಅಂದಾಗ ತುಂಬಾ ಖುಷಿ ಪಡ್ತಾಯಿದ್ರು. ನಾನು ಪರ್ಟಿಕ್ಯುಲರಾಗಿ ಯಾರು ಕೇಳ್ತಾರೆ ಅಡ್ರೆಸ್ ಅವ್ರಿಗೆ ಮಾತ್ರ ಕಳಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. I hope video ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and ಎಲ್ಲ.